ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘ ದೇಶದಲ್ಲಿ ಇಪ್ಪತ್ತೆರಡು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದೆ. ಮೂವತ್ತೆರಡು ವಿಂಗ್ಗಳಲ್ಲಿ ಕೆಲಸ ಮಾಡ್ತಾ ಇದೆ. ಡಾಕ್ಟರ್ ವಿಂಗ್ ಇದೆ, ವಕೀ ಅಡ್ವೊಕೇಟ್ಸ್ ವಿಂಗ್ ಇದೆ, ಸಾಹಿತ್ಯಕಾರ ವಿಂಗ್ ಇದೆ, ಫಿಲ್ಮ್ ಕ್ಷೇತ್ರದಲ್ಲಿ ಮಾಡುವಂಥವ್ರು ಕೆಲಸ ಮಾಡುವಂಥವ್ರು ವಿಂಗ್ ಇದೆ, ಇಂಡಸ್ಟ್ರಿಯಲಿಸ್ಟ್ ವಿಂಗ್ ಇದೆ. ಈ ಪ್ರಕಾರ ಮೂವತ್ತೆರಡು ವಿಂಗ್ಗಳಲ್ಲಿ ಕೆಲಸ ಮಾಡ್ತಾ ಇದೆ. ಬ್ರಾಹ್ಮಣರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು, ಬ್ರಾಹ್ಮಣರನ್ನು ಆರ್ಥಿಕವಾಗಿ ಸಕ್ಷಮ ಮಾಡಲಿಕ್ಕೆ ಈ ಸಂಘಟನೆ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ. ಈಗ ಸದ್ಯದಲ್ಲಿ ಬ್ರಾಹ್ಮಣರಿಗೆ ಸಾಕಷ್ಟು ಈ ದೇಶದಲ್ಲಿ ಅಡಚಣೆಗಳನ್ನು ಎದುರಿ ಹೋಗ್ತಾ ಇದ್ದಾರೆ ಬ್ರಾಹ್ಮಣರು. ಪ್ರಾಮುಖ್ಯವಾಗಿ ಒಂದು ಎರಡು ಮೂರು ವಿಷಯದಲ್ಲಿ ಇವತ್ತು ನಾವು ಮಾತಾಡ್ತೇವೆ. ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ಇದನ್ನು ಮಾಡಿದೆ. ರಿಸರ್ವೇಷನ್ ಹೊರಗಡೆ ಇರುವಂಥವ್ರಿಗೆ ಇ ಡಬ್ಲ್ಯೂ ಎಸ್ ವ್ಯವಸ್ಥೆ ಮಾಡಿದೆ. ಅದು ಕರ್ನಾಟಕ ಸರ್ಕಾರದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಕರ್ನಾಟಕ ಸಂ ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಎರಡನೇ ವಿಷಯ ಯು ಜಿ ಸಿ ವಿಷಯ ಸದ್ಯದಲ್ಲಿ ಉತ್ತರ ಭಾರತದಲ್ಲಿ ಸಾಕಷ್ಟು ಅದು ಬಿಸಿಯಾಗಿ ನಡೀತಾ ಇದೆ. ಯಾವುದೋ ಒಂದು ಸಮಯ ಸಮಾಜದ ಮೇಲೆ ಅನ್ಯಾಯವಾಗುವಂಥ ಯಾವುದೇ ಕಾಯ್ದೆಗಳು ಬರಬಾರದು. ಈಗ ಅದಕ್ಕೆ ಸ್ಟೇ ಕೊಡಲಾಗಿದೆ, ಆದರೆ ಪೂರ್ಣವಾಗಿ ಅದು ರದ್ದು ರದ್ದು ಮಾಡಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ದೇಶದಲ್ಲಿ ಇರುವಂತಹ ಎಲ್ಲರೂ ನಾವು ಅಣ್ಣ ತಮ್ಮಂದರಂತೆ ಚೆನ್ನಾಗಿ ಇರಬೇಕು ಅನ್ನುವಂತಹ ವ್ಯವಸ್ಥೆ ನಿರ್ಮಾಣ ಮಾಡಬೇಕಾಗಿದ್ದು ಸರ್ಕಾರದ ಕೆಲಸ. ಯಾವುದೇ ಕಾಯ್ದೆಗಳಿಂದ ಸಮಾಜದಲ್ಲಿ ಮತಭಿನ್ನತೆ ಆಗಬಾರದು. ಈಗಲೇ ದೆಹಲಿ ಯೂನಿವರ್ಸಿಟಿಯಲ್ಲಿ ಒಬ್ಬ ನಮ್ಮ ತಿವಾರಿ ಅನ್ನುವಂಥ ಪತ್ರಕರ್ತೆಯ ಮೇಲೆ ಹಲ್ಲೆ ಆಯಿತು. ಇದೆಲ್ಲ ಏನು ತೋರಿಸ್ತದೆ ಅಂದರೆ ಸಮಾಜದಲ್ಲಿ ಯುನಿಟಿ ಇರದೇ ಇರುವಂತಹ ಒಂದು ಸ್ಥಿತಿ ಸರ್ಕಾರಗಳು ಮಾಡಿರುವಂಥ ನಿಯಮದಿಂದ ಆಗ್ತಾ ಇದೆ. ಇಂಥದ್ದು ಯಾವುದು ಸರ್ಕಾರಗಳು ಮಾಡಬಾರ್ದು. ಎಲ್ಲ ಸಮಾಜಗಳು ಸರಿಯಾಗಿ ಕೂಡಿಕೊಂಡು ಇರುವ ಹಾಗೆ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೇವೆ. ಈ ವಿಷಯಗಳನ್ನು ನಾವು ವಿಸ್ತೃತವಾಗಿ ನಮ್ಮ ಪ್ರೆಸ್ ನೋಟ್ನಲ್ಲಿ ಕೊಟ್ಟಿದ್ದೇವೆ. ಮಹಾಸಂಘ ಬೇರೆ ಬೇರೆ ಪ್ರತಿಯೊಂದು ಮೆಟ್ರೋ ಸಿಟಿಯಲ್ಲಿ ಬ್ರಾಹ್ಮಣ ಭವನ್ ಮಾಡಬೇಕು. ಡೆಲ್ಲಿಯಲ್ಲಿ ನಾವು ಹೋದ ವರ್ಷ ಬ್ರಾಹ್ಮಣ ಭವನ್ ಮಾಡಿದ್ದೇವೆ. ದೇಶದಲ್ಲಿರುವಂಥ ಮೂರು ಜನಕ್ಕೆ ಅಲ್ಲಿ U P S C training ಹೋಗುವಂಥ ಮಕ್ಕಳೇನು ಡೆಲ್ಲಿಗೆ ಹೋಗ್ತಾರೆ ಟ್ರೈನಿಂಗ್ ತಗೊಳ್ಳಿಕ್ಕೆ, ಅವರೆಲ್ಲರಿಗೂ ಅಲ್ಲಿ ಇರಲಿಕ್ಕೆ ಒಂದು ಹಾಸ್ಟೆಲ್ ವ್ಯವಸ್ಥೆ ಮಾಡಿದೆ. ಮತ್ತು ದೇಶದಲ್ಲಿ ಹೋಗು ಇರುವಂಥ ಜನರು ಹೋಗುವವರಿಗೆ ಡೆಲ್ಲಿ. ಇದೇ ಪ್ರಕಾರ ಇನ್ನು ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಪುಣಾದಲ್ಲಿ ಆಗ್ತಾ ಇದೆ, ಬೇರೆ ಬೇರೆ ಸಿಟಿಗಳಲ್ಲಿಯೂ ಬ್ರಾಹ್ಮಣ ಭವನ್ ಮಾಡ್ತಾ ಇದ್ದೇವೆ.
ಆಮೇಲೆ ಬ್ರಾಹ್ಮಣರ ಮಕ್ಕಳಿಗೆ ಎಂಟರ್ಪ್ರಿನರ್ಸ್ ಡೆವಲಪ್ಮೆಂಟ್ ಸೆಲ್ನ ಮುಖಾಂತರ ನಾವು ಬ್ರಾಹ್ಮಣರ ಮಕ್ಕಳನ್ನು ವ್ಯಾಪಾರಿಗಳಾಗಲಿಕ್ಕೆ, ಬಿಸ್ನೆಸ್ ಮಾಡಲಿಕ್ಕೆ ನಾವು ಅವ್ರಿಗೆ ಪ್ರಮೋಟ್ ಮಾಡ್ತಾ ಇದ್ದೇವೆ. ಅದಕ್ಕೂ ಅನೇಕ ವಿಷಯಗಳನ್ನು ನಮ್ಮ ಬ್ರೋಷರ್ ಕೊಟ್ಟಿದ್ದಾರಲ್ಲ, ಬ್ರೋಷರ್ನಲ್ಲಿ ನಮ್ಮದೆಲ್ಲ ಡೀಟೇಲ್ಸ್ ಇದೆ, ಮಹಾಸಂಘದ ಏನೇನು ಕೆಲಸ ಮಾಡ್ತದೆ ಅನ್ನೋದು. ಇದನ್ನು ಈ ಸರ್ಕಾರಕ್ಕೆ ಇವೆಲ್ಲ ವಿಷಯಗಳನ್ನು ತಮ್ಮ ಮುಖಾಂತರ ತಲುಪಬೇಕು ಅನ್ನೋದಕ್ಕಾಗಿ ಇವತ್ತು ತಮ್ಮೆಲ್ಲರ ಜೊತೆಗೆ ಮಾತಾಡೋಣ ಅಂತ ನಾವಿಲ್ಲಿ ಬಂದಿದ್ದೀವಿ. ಧನ್ಯವಾದಗಳು. ಆಮೇಲೆ ಅದಕ್ಕೆ ಬೇಕಾಗುವಂಥ ಫ್ಯಾಸಿಲಿಟೀಸ್ಗಳೇನು, ಯಾವ ಒಂದು ಸರ್ಟಿಫಿಕೇಟ್ ಬೇಕು, ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟು, ಅದನ್ನು ದೊರಕಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅದು.
Central government E W S ಏನು ಕೊಟ್ಟಿಲ್ಲ, ಸ್ಟೇಟ್ ಗೌರ್ಮೆಂಟ್ ಅದು ಇಂಪ್ಲಿಮೆಂಟ್ ಮಾಡಿ ಶಿಕ್ಷಣಕ್ಕೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಮೀಸಲಾತಿ ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿಲ್ಲ ಉದ್ಯೋಗದಲ್ಲಿ. ಈಗೇನು ಸೆಂಟ್ರಲ್ ಗೌರ್ಮೆಂಟ್ ನಾವು ಈಗ for example P U C ಹುಡುಗರು ನೀಟ್ ಬರೆದ್ರು ಅಂತಂದ್ರೆ ನಮ್ಗೆ ಇದು ಸಿಗುತ್ತೆ, ಇ ಡಬ್ಲ್ಯೂ ಎಸ್ ಮುಖಾಂತರ ಸೆಂಟ್ರಲ್ನಲ್ಲಿ ಸಿಗುತ್ತೆ. ಸ್ಟೇಟ್ ಸಿ ಇ ಟಿದಲ್ಲಿ ನಮಗಿಲ್ಲ.